ಮಾತನಾಡೋಕ್ಕೆ ಆಗದಂಥ ಹದಿನಾಲ್ಕು ವರ್ಷದ ಹೆಣ್ಣು ಮಗಳನ್ನು ಕಿಡ್ನ್ಯಾಪ್ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಆಗಿರುವಂಥ ಅಂತ ರಿಪೋರ್ಟ್ ಆಗಿದೆ. ಪೋಸ್ಟ್ಮಾರ್ಟಮ್ ಮಾಡಬೇಕು, ನಮಗೆ ಕನ್ಫರ್ಮೇಷನ್ ಆಗಿ ಆರೋಪಿಗಳ ಮೇಲೆ ಕ್ರಮ ಆಗೋವರೆಗೂ ನಾವು ಈ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡೋ ಸರ್ಕಾರ ಹೋಗಿ ಪರಿಹಾರ ಕೊಟ್ಬಿಟ್ರೆ ಆ ಮಗು ಬದುಕಿ ಬರೋದಿಲ್ಲ. karnataka ದಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಪೋಸ್ಕೋ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಅಂದರೆ ಮೈನರ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಸರ್ಕಾರಿ ರೆಕಾರ್ಡ್ಸ್ ಹೇಳುತ್ತೆ, ಪೊಲೀಸ್ ರೆಕಾರ್ಡ್ಸ್ ಹೇಳುತ್ತೆ. ಬೇಕಾದಂಥ ಪೊಲೀಸರು ಏನೋ ಒಂದಷ್ಟು ಹಣ ಸಿಗುತ್ತೆ ಅನ್ನೋ ಎಲ್ಲರೂ ಈ ಡ್ರಗ್ ಟ್ರಾಫಿಕರ್ಗಳು ಕೊಡುವಂಥ ಹಣಕ್ಕೆ ಮಾರಿ ಹೋಗಿ ಈ ಡ್ರಗ್ಗನ್ನು, ಬ್ಯಾನ್ ಡ್ರಗ್ಸ್ ಹೇಗೆ ಸಿಗ್ತಾ ಇದೆ? ಇಂಟಾಕ್ಸಿಕೇಶನ್ ಆಗಿರುವಂಥ ಈ ಡ್ರಗ್ ಮನಸ್ಸು ಕಿಕ್ಕನ್ನು ಬಯಸುತ್ತೆ. ಕಿಕ್ಕಲ್ಲಿ ಅತ್ಯಾಚಾರಗಳಾಗ್ತದೆ, ಕಿಕ್ಕಲ್ಲಿ ಪೋಸ್ಕೋ ಮೈನರ್ ಮಕ್ಕಳ ಮೇಲೆ ಅತ್ಯಾಚಾರ ಕ್ರೈಮ್ಸ್ ಆಗಿರ್ಬೋದು, ಇವತ್ತು ಹೆಚ್ಚುತ್ತಿರುವ ಕ್ರೈಮ್ ಆಗಿರ್ಬೋದು, ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ಎಲ್ಲವೂ ಅಷ್ಟೇ ಈ ಡ್ರಗ್ಗೋಸ್ಕರ ಬೇಕಾದಂಥ ಹಣವನ್ನು ಕ್ರೈಮ್ ಮಾಡಿ ಆದರೂ ಪಡ್ಕೊಂಡು ತಮ್ಮ ಕಿಕ್ಕನ್ನು ಏರ್ಸ್ಕೊಳ್ಳುವಂಥ ಒಂದು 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 ಯುವ ಜನತೆ ಕ್ರಿಯೇಟ್ ಆಗ್ಬಿಟ್ಟಿದೆ. ನಮಸ್ಕಾರ, ನಮಸ್ಕಾರ. ಬೆಂಗಳೂರಿನ ಕೆಂಗೇರಿ, ರಾಮನಗರ ಜಿಲ್ಲೆಯ ಕೆಂಗೇರಿನಲ್ಲಿ ಒಂದು ಮಾತನಾಡೋಕ್ಕೆ ಮಾತನಾಡೋಕ್ಕೆ ಆಗದಂಥ ಹದಿನಾಲ್ಕು ವರ್ಷದ ಹೆಣ್ಣು ಮಗಳನ್ನು ಕಿಡ್ನ್ಯಾಪ್ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಆಗಿರುವಂಥ ಅಂತ ರಿಪೋರ್ಟ್ ಆಗಿದೆ. ತಂದೆ ತಾಯಿ ಪೋಸ್ಟ್ಮಾರ್ಟಮ್ ಮಾಡಬೇಕು, ನಮಗೆ ಕನ್ಫರ್ಮೇಷನ್ ಆಗಿ ಆರೋಪಿಗಳ ಮೇಲೆ ಕ್ರಮ ಆಗೋವರೆಗೂ ನಾವು ಈ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಲ್ಲ ಅಂತ ಹಠ ಹಿಡಿದು ಹಠ ಹಠ ಹಿಡಿದಿದ್ರು. ಏನೋ ಎಲ್ಲರೂ ಹೇಳಿ ಅದನ್ನು ಆ ಮಗುವಿನ ಅಂತ್ಯ ಸಂಸ್ಕಾರವನ್ನು ಮಾಡಿದ್ದಾರೆ. ಸಮಸ್ಯೆ ಏನು ಅಂತಂದರೆ, ಸರ್ಕಾರ ಹೋಗಿ ಪರಿಹಾರ ಕೊಟ್ಬಿಟ್ರೆ ಆ ಮಗು ಬದುಕಿ ಬರೋದಿಲ್ಲ, ಅಥವಾ ಅತ್ಯಾಚಾರಗಳು ನಿಲ್ಲದ ನಿಲ್ಲಬೇಕಲ್ಲ, ಅದು ಮು ಅದು ತುಂಬ ಮುಖ್ಯವಾದಂಥ ಕಾರಣ. ಮತ್ತು ಅತ್ಯಾಚಾರಗಳು ಯಾಕೆ ಆಗ್ತಾ ಇದೆ? ಒಂದು ಒಂದು ಮಾತನಾಡೋಕ್ಕೆ ಬರ್ದ ಬಾ ಬರೆದಂಥ ಹೆಣ್ಣುಮಗಳನ್ನು ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ ಕೊಲೆ ಮಾಡುವಂಥ ಪರಿಸ್ಥಿತಿ ಏನಿತ್ತು, ಯಾಕೆ ಈ ಥರ ಆಗಿತ್ತು? ಮೋಸ್ಟ್ ಆಫ್ the ಹಿಂದೆ ಧಾರವಾಡದಲ್ಲೆಲ್ಲೋ ಒಂದು ಐದು ವರ್ಷದ ಮಗುವನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಎನ್ಕೌಂಟ್ರಲ್ಲಿ ಕೊನೆ ಆಯಿತು. ಪ್ರಶ್ನೆ ಏನಪ್ಪ ಅಂದರೆ, ಬರೀ ಧಾರವಾಡ ಕೆಂಗೇರಿಗೆ ಇದು ಸೀಮಿತವಾಗಿಲ್ಲ. ಹೋದ ವರ್ಷ karnataka ದಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಪೋಸ್ಕೋ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಅಂದರೆ ಮೈನರ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ ಅಂತ ಸರ್ಕಾರಿ ರೆಕಾರ್ಡ್ಸ್ ಹೇಳುತ್ತೆ, ಪೊಲೀಸ್ ರೆಕಾರ್ಡ್ಸ್ ಹೇಳುತ್ತೆ. ಕೇವಲ ಐದನೇ ತಿಂಗಳಲ್ಲಿ ನಡೀತಾ ಇದ್ದೀವಿ ನಾವು. ಬೆಂಗಳೂರಲ್ಲಿ ನೂರಕ್ಕೂ ಹೆಚ್ಚು ಅತ್ಯಾಚಾರದ ಎಫ್ ಐ ಆರ್ಗಳು ರಿಜಿಸ್ಟರ್ ಆಗಿದೆ, ನಾಲ್ಕಕ್ಕೂ ಹೆಚ್ಚು ಗ್ಯಾಂಗ್ ರೇಪ್ಸ್ ರಿಜಿಸ್ಟರ್ ಆಗಿದೆ. ಇದಕ್ಕೆಲ್ಲ ಕಾರಣ ಏನು? ಹೆಣ್ಣು ಮೇಲೆ ಮಕ್ಕಳ ಮೇಲೆ ನಡೀತಾ ಇರೋಂಥ ಈ ಕಾರಣಕ್ಕೂ ಯಾಕೆ ಇದನ್ನು ನಾವು ತಡೆಯೋಕ್ಕಾಗ್ತಾ ಇಲ್ಲ? ತಡೆಯೋಕ್ಕಾಗ್ದಿರೋದು ಕಾರಣ ಒಂದೇನೇ, ಇವತ್ತಿನ ಸಮಯದಲ್ಲಿ ಯುವಕರಿಗೆ ಸಿಗ್ತಾ ಇರುವಂಥ ಬ್ಯಾನ್ಡ್ ನಾರ್ಕೋಟಿಕ್ಸ್ ಡ್ರಗ್ಸ್ ಏನಿದೆ, ಗಾಂಜಾ, ಅಫೀಮ್, ಹೈಡ್ರೋ, M D M A, ಈ ನಾನಾ ರೀತಿಯ ಟೈಡೋಲ್, ನಾನಾ ರೀತಿಯ ಈ ಡ್ರಗ್ಸ್ ಏನಿದೆ, ಈ ಡ್ರಗ್ಗಳು ಈಸಿಯಾಗಿ ಅವೈಲೇಬಲ್ ಆಗ್ತಾ ಇದೆ. ಇದನ್ನು ತಡಿಬೇಕಾದಂಥ ಪೊಲೀಸರು ಏನೋ ಒಂದಷ್ಟು ಹಣ ಸಿಗುತ್ತೆ ಅನ್ನೋ ಎಲ್ಲರೂ ಅಲ್ಲ. ಪೊಲೀಸ್ ಇಲಾಖೆಯಲ್ಲಿ ಒಂದು ಭ್ರಷ್ಟ ಒಂದಷ್ಟು ಅಧಿಕಾರಿಗಳಿದ್ದಾರೆ ಅಥವಾ ಪೊಲೀಸ್ ವ್ಯವಸ್ಥೆ ಇದೆ. ಅವರುಗಳು ಈ ಡ್ರಗ್ ಟ್ರಾಫಿಕರ್ಗಳು ಕೊಡುವಂಥ ಹಣಕ್ಕೆ ಮಾರಿ ಹೋಗಿ ಈ ಡ್ರಗ್ಗನ್ನು ಬ್ಯಾನ್ ಡ್ರಗ್ಸ್ ಹೇಗೆ ಸಿಗ್ತಾ ಇದೆ? ಈಗ ನಾನು ಹೇಳ್ತಾ ಇರೋದು ಆರೋಪ ಸುಳ್ಳದಾದರೆ ಯಾ ಈ ಬ್ಯಾನ್ ಡ್ರಗ್ಸ್ ಇವತ್ತಿನ ಯುವಕರಿಗೆ ಎಲ್ಲಿಂದ ಸಿಗ್ತಾ ಇದೆ? ಬೆಂಗಳೂರಿನ ಬೀದಿ ಬೀದಿನಲ್ಲಿ ಡ್ರಗ್ಸ್ ಸಿಗ್ತಾ ಇದೆ. ಅದನ್ನು ತಡಿಬೇಕಾದಂಥ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ಗಳು ಮತ್ತು karnatakaದಲ್ಲಿರುವಂಥ ಸಾವಿರ ಪೊಲೀಸ್ ಸ್ಟೇಷನವರು ಈ ಡ್ರಗ್ ಟ್ರಾಫಿಕರ್ಗಳ ಜೊತೆ ಕೈ ಮಿಲಾಯಿಸ್ಕೊಂಡು ಈ ಡ್ರಗ್ಗಳನ್ನು ಇವತ್ತಿನ ಯುವ ಜನತೆಗೆ ಸಿಕ್ಕಿದ್ರೆ ಇಂಟಾಕ್ಸಿಕೇಷನ್ ಆಗಿರುವಂಥ ಈ ಡ್ರಗ್ ಮನಸ್ಸು ಕಿಕ್ಕನ್ನು ಬಯಸುತ್ತೆ. ಕಿಕ್ಕಲ್ಲಿ ಅತ್ಯಾಚಾರಗಳಾಗ್ತಾಯಿದೆ, ಕಿಕ್ಕಲ್ಲಿ ಪೋಸ್ಕೋ ಮೀನ್ ಮೈನರ್ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತದೆ. ಈ ಈ ಥರ ಎಷ್ಟೋ ಜನ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಆ ಕಿಕ್ಕು, ಕಿಡ್ನ್ಯಾಪ್ ಮಾಡೋದೊಂದು ಕಿಕ್ಕು, ರೇಪ್ ಮಾಡೋದೊಂದು ಕಿಕ್ಕು, ಇದಕ್ಕೆಲ್ಲ ಮತ್ತು ಆ ಕೊಲೆ ಮಾಡಿ ಮತ್ತು ಎವಿಡೆನ್ಸ್ ಸಿಗಬಾರ್ದು ಹೇಳ್ಬಿಡ್ತಾರೆ ಅಂತ ಕೊಲೆ ಮಾಡಿ ಬಿಸಾಕ್ಬಿಟ್ರೆ, ಇದನ್ನು ಸತ್ತ ಮೇಲೆ ನಾವು ನಾಲ್ಕು ಲಕ್ಷ ತೊಗೊಂಡೋಗಿ ಸರ್ಕಾರ ಕೊಡೋದು, ಅಥವಾ ಸತ್ತಾಗ ಯಾವುದೋ ಒಂದು ಮಗು ಅತ್ಯಾಚಾರದಲ್ಲಿ ಸತ್ತಾಗ ಪೊಲೀಸರು ಪಬ್ಲಿಕ್ ಪ್ರೆಷರ್ನ ಕಡಿಮೆ ಮಾಡಲಿಕ್ಕೆ ಧಾರವಾಡದಲ್ಲಿ ಗುಂಡಾಕಿ ಕೊಂದದು, ಅದನ್ನು ಸೆಲ್ಫ್ ಡಿಫೆನ್ಸು ಅಂತ ಹೇಳ್ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈ ಮೂಲಕ ಕೇಳುತ್ತಾ, ನಮಗೆ ಪರಿಹಾರಕ್ಕಿಂತ ಇದೇ ರಾಜಕಾರಣಿ ಮನೆಯಲ್ಲೋ ಅಥವಾ ಮಿನಿಸ್ಟ್ರ್ ಮನೆಗಳಲ್ಲೋ ಅವ್ರ ಹೆಣ್ಣು ಮಕ್ಕಳ ಜೊತೆ ಈ ಥರ ಆಗಿದ್ದರೆ ಇದೇ ರೀತಿ ಹೋಗಿ ಪರಿಹಾರ ಕೊಟ್ಟು ಕೈ ತೊಳ್ಕೊತಾ ಇದ್ರ. ನಮಗೆ ಅತ್ಯಾಚಾರಗಳು ನಿಲ್ಲಬೇಕಾಗಿದೆ. karnatakaದಲ್ಲಿ ಮೂರು ಸಾವಿರದ ಐನೂರು ಪೋಸ್ಕೋ ಕೇಸ್ಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ದಾಖಲಾಗಿವೆ. ಕೇಳೋದಾದರೆ ಇವರಿಗೆಲ್ಲ ಎಷ್ಟು ಶಿಕ್ಷೆ ಆಯ್ತಂತ, ಶಿಕ್ಷೆಗಿಂತ ಹೆಚ್ಚಾಗಿ ಈ ಡ್ರಗ್ಗನ್ನು ತಡೆದರೆ ಮಾತ್ರ karnataka ಉಳಿಯಲು ಸಾಧ್ಯ, ಎಸ್ಪೆಷಲಿ ಬೆಂಗಳೂರಲ್ಲೂ ಉಳಿಯಲು ಸಾಧ್ಯ. ನಾಲ್ಕನೇ ತಿಂಗಳು ನೂರಕ್ಕೂ ಹೆಚ್ಚು ಅತ್ಯಾಚಾರ, ರೇಪ್ ಕೇಸಸ್ ರಿಜಿಸ್ಟರ್ ಆಗಿದೆ ಬೆಂಗಳೂರಿನ ನೂರ ಮೂವತ್ತು ಪೊಲೀಸ್ ಸ್ಟೇಷನಲ್ಲಿ. ಎಷ್ಟರ ಮಟ್ಟಿಗೆ ಹೆಣ್ಣುಮಕ್ಕಳು ಸೇಫು, ಎಷ್ಟು ಮಟ್ಟಿಗೆ ಸಮಾಜ ಸೇಫು? ಕ ಆಮೇಲೆ ಬೆಂಗಳೂರು ಹೋಗಿ ಇವಾಗ ಗ್ರೇಟರ್ ಬ್ಯಾಂಗ್ಳೂರು, ನೀವು ಗ್ರೇಟರ್ ಬ್ಯಾಂಗ್ಳೂರು ಮಾಡ್ತಿರೋ ಇನ್ನೊಂದು ಬ್ಯಾಂಗ್ಳೂರು ಮಾಡ್ತಿರೋ ಗೊತ್ತಿಲ್ಲ, ರಕ್ಷಣೆ ಇಲ್ಲದಂಥ ವ್ಯವಸ್ಥೆನಲ್ಲಿ ಇವತ್ತಿನ ಸಮಾಜ ಬದುಕ್ತಾ ಇದೆ, ಎಸ್ಪೆಷಲಿ ಹೆಣ್ಮಕ್ಳು ಬದುಕ್ತಾ ಇದೆ. Who is safe? February ಎಂಟನೇ ತಾರೀಕು ಸಿ ವಿ ರಾಮನಗರದಲ್ಲಿ ಕದಂಬ ಅನ್ನೋನು ಒಂದು ಮೂರು ಜನಕ್ಕೆ ಕತ್ಕುಯ್ದಾಕ್ತಾನೆ. I mean intoxicated, drug ಇಂಟಾಕ್ಸಿಕೇಷನ್ನು. ಯಾರೋ C S F register mean retired C S F ಮಗ ಮೀನ್ ಮಗ ಡ್ರಗ್ ಕಾಸು ಕಾಸು ಕೊಟ್ಟಿಲ್ಲ ಅಂತ ಬೆಂಗಳೂರಲ್ಲಿ ಅಪ್ಪನನ್ನು ಚಾಕು ತೊಗೊಂಡು ತಿವಿದು ಸಾಯ್ತಾನೆ. ಮೀನ್ ದಕ್ಕೆ ಈ ಕಿಲ್ಸ್ ದುಡ್ಡು ಕೊಟ್ಟಿಲ್ಲ ಅಂತ ಯಾರೋ ಕಾ ಯಾರೋ ರಾಹುಲ್ ಅಂತ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಲಿಮಿಟ್ಸಲ್ಲೋ ಅಥವಾ ಜ್ಞಾನಭಾರತಿ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ತಾಯಿಗೆ ಕೈ ಕುಯ್ದಾಕ್ತಾನೆ.
ಇವತ್ತಿನ ಯುವ ಜನ ಯುವ ಯುವಕರ ಕೈಗೆ ಈ ಡ್ರಗ್ ಅನ್ನೋದು ಕೈಗೆ ಸಿಕ್ಕಿ ಈ ರೀತಿ ಆಗ್ತಾ ಇದೆ. ಅತ್ಯಾಚಾರ ಪ್ರಕರಣಗಳು ಏರ್ಲಿಕ್ಕೆ, ಹೆಣ್ಮಕ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಪ್ರಕರಣ ಹೆಚ್ಚಾಗಲಿಕ್ಕೆ ಅಥವಾ ಹೆಣ್ಣು ಮಕ್ಕಳನ್ನ ಈ ಪ್ರಿವೆಂಟೇ ಮಾಡೋಕ್ಕಾಗ್ತಾಯಿಲ್ಲ. ಒಂದು ತಿಂಗಳ ಮುಂಚೆ ಬೆಂಗಳೂರಲ್ಲಿ ಮಧ್ಯರಾತ್ರಿ ಹೆಣ್ಣು ಇಬ್ಬರು ಹೆಣ್ಮಕ್ಳು ನೋಡ್ಕೊಂತಾರೆ, ಮೊಲೆಸ್ಟೇಷನ್ ಆಗುತ್ತೆ, ಅವ್ರ ಮೇಲೆ ಕೈ ಹಾಕಾಗುತ್ತೆ, ಅವ್ನು ತಪ್ಪಿಸ್ಕೊಂಡು ಓಡೋಗ್ತಾನೆ. ಈ ಎಲ್ಲ ಕ್ರೈಮ್ಸ್ ಆಗಿರ್ಬೋದು, ಇವತ್ತು ಹೆಚ್ಚುತ್ತಿರುವ ಕ್ರೈಮ್ ಆಗಿರ್ಬೋದು, ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು, ಕಳ್ತನ ಆಗಿರ್ಬೋದು, ಗಾಡಿಗಳನ್ನ ಆಚೆ ಬಿಟ್ಟರೆ ವೀಲ್ಗಳನ್ನ ಬಿಚ್ಕೊಂಡು ಹೋಗ್ಬೋದು, I mean mill ಏನೋ ಕುಡಿಯುವಂಥ ಹಾಲು ಕಳ್ತನ ಆಗ್ತಾಯಿದೆ, ಸಿಲಿಂಡರ್ಗಳು ಕಳ್ತನ ಆಗ್ತಾಯಿದೆ. ಎಲ್ಲವೂ ಅಷ್ಟೇ ಈ ಡ್ರಗ್ಗೋಸ್ಕರ ಬೇಕಾದಂಥ ಹಣವನ್ನು ಕ್ರೈಮ್ ಮಾಡಿ ಆದರೂ ಪಡ್ಕೊಂಡು ತಮ್ಮ ಕಿಕ್ಕನ್ನು ಏರ್ಸ್ಕೊಳ್ಳುವಂಥ ಒಂದು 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 ಯುವ ಜನತೆ ಕ್ರಿಯೇಟ್ ಆಗಿಬಿಟ್ಟಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ karnataka ದ ಬಾರ್ಡ್ರುಗಳು. ನಮ್ಮ karnataka ಡ್ರಗ್ ಅನ್ನೋದಕ್ಕೆ ಲಾಕ್ ಆಗಬೇಕು. ಲಾಕ್ ಮಾಡಬೇಕಾದಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ, ಇವತ್ತಿನ ಪೊಲೀಸ್ ಇಲಾಖೆ ಮೇಲಿದೆ. ಭ್ರಷ್ಟ ಪೊಲೀಸರೇ, ದಯಮಾಡಿ ಈ ಡ್ರಗ್ಗನ್ನು ಎರಡು ಸಾವಿರದ ಹತ್ತರಲ್ಲಿ ಎಲ್ಲೋ ಮಲಗಿದಂಥ ಡ್ರಗ್ ದಂಧೆಯನ್ನು ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೆಮ್ಮರವಾಗಿ ಬೆಳೆದಿದೆ. ಇದನ್ನು ಇವತ್ತು ಪ್ರಿವೆಂಟ್ ಮಾಡಿಲ್ಲ ಅಂತಂದರೆ ನಾಳೆ ದಿವಸ ನಿಮಗೂ ತೊಂದರೆ ಆಗುತ್ತೆ. ಈ ಸಮಾಜ ಅಂತೂ ಶಾಂತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿದಿನ ರೇಪ್ ನಡೀತಾ ಇದೆ, ಪ್ರತಿದಿನ ಕಿಡ್ನಾಪ್ಸ್ ನಡೀತಾ ಇದೆ, ಮಕ್ಕಳ ಕಿಡ್ನಾಪ್ಸ್ ಆಗ್ತಾ ಇದೆ, ಅತ್ಯಾಚಾರ ಪ್ರಕರಣ ಏರ್ತಾ ಹೋಗ್ತಾ ಇದೆ, ಪೋಕ್ಸೋ ಕೇಸುಗಳ ಸಂಖ್ಯೆ ಅಂತೂ ಏರ್ತಾ ಹೋಗಿದೆ. ಮೂರು ಸಾವಿರದ ಐನೂರು POCSO case I mean POCSO POCSO ಕೇಸುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಜಿಸ್ಟರ್ ಆಗಿದೆ. ಇದನ್ನು ತಡೆಬೇಕಾ ತಡೆಗಟ್ಟಬೇಕಾದ ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲೆ ಇದೆ. ನಾನು ಹೇಳ್ತೀನಲ್ಲ, ಬದಲಾವಣೆ ಬೇಕಾಗಿದೆ. ಬದಲಾವಣೆ ಸಮಾಜನ ನಾವು ನೋಡಬೇಕಾಗಿದೆ. ಅಂಥ ಸರ್ಕಾರಗಳು, ಅಂಥ ಹೋಮ್ ಮಿನಿಸ್ಟ್ರು, ಅಂಥ ಪೊಲೀಸ್ ಇಲಾಖೆ ತಮ್ಮ ಮನಸ್ಸಿನಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ. ಇಲ್ಲದಾದರೆ ಅತ್ಯಾಚಾರ ಹೋದಾಗ ಕಣ್ಣೀರು ಒರೆಸೋದು, ಅವತ್ತೊಂದು ಎರಡು ಲೈನ್ ಬರೆದು ಬಿಡೋದು, ಅಥವಾ ಅವ್ರಿಗೊಂದಷ್ಟು ಕಾಸು ಕೊಟ್ಬಿಡೋದು, ಅಥವಾ ಧಾರವಾಡ ಥರ ಆ ಮಗುನ ಅತ್ಯಾಚಾರ ಮಾಡೋ ಪ್ರಕರಣದಲ್ಲಿ ಗುಂಡ ಹಾಕ್ಬಿಡೋದು. ಈ ಡ್ರಗ್ಗನ್ನು ತಡೆದೇ ನೀವು ಏನೇ ಮಾಡಿದ್ರೂ ಕೂಡ ಈ ಡ್ರಗ್ ದಂಧೆ, ಡ್ರಗ್ ಟ್ರಾಫಿಕಿಂಗು, ನಮಗಿರೋ ಮಾಹಿತಿ ಪ್ರಕಾರ ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿ ಡ್ರಗ್ ಬೆಂಗಳೂರಲ್ಲಿ ಕ ಪ್ರತಿ ತಿಂಗಳು ಇಳಿಯುತ್ತೆ, ಸರಬರಾಜು ಆಗುತ್ತೆ, ಮಾರಾಟ ಆಗುತ್ತೆ, ಸೇವನೆ ಆಗುತ್ತೆ, ಅದರಿಂದ ಕ್ರೈಮ್ ಆಗುತ್ತೆ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine.
Nine five three four double one six nine eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.